ವಾರ್ಷಿಕೋತ್ಸವದ ಅಂಗಭೂತವಾಗಿ ಕುಂಭಾಭಿಷೇಕ, ಮಹಾಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಶನೇಶ್ವರ ಸ್ವಾಮಿಯ ಮೂಲಮಂತ್ರ ಹೋಮ, ಕಳಶ ಸ್ಥಾಪನೆ, ಕ್ಷೀರಾಭಿಷೇಕ, ಕುಂಭಾಭಿಷೇಕ, ಅಲಂಕಾರ, ದೇವರು ತರುವಂಥದ್ದು, ಈ ರೀತಿಯಾಗಿ ಅನೇಕ ವಿಧವಾದಂತಹ ಪೂಜೆ ಪುರಸ್ಕಾರಗಳೆಲ್ಲವೂ ಕೂಡ ಪ್ರಾರಂಭವಾಗಿದೆ. ಮೊಟ್ಟ ಮೊದಲನೇದಾಗಿ ಇವಾಗ ಮಹಾಗಣಪತಿ ಹೋಮ ಆಗುತ್ತೆ. ಎಲ್ಲರೂ ಎಲ್ಲೆಲ್ಲಿ ಕೂತಿದ್ದೀರೋ ಅಲ್ಲೇ ಮಹಾಗಣಪತಿಯನ್ನ ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಮಹಾಗಣಪತಿ ನಮಃ, ಮಹಾಗಣಪತಿ ನಮಃ ಅಂತ ಹೇಳ್ಕೊಳ್ಳಿ. ಅದಾದ ನಂತರ ಯಾವ್ಯಾವ ದೇವತೆಗಳನ್ನ ನಾವು ಸ್ಮರಣೆ ಮಾಡ್ಕೋಬೇಕು ಅಂತ ಹೇಳ್ತೀವಿಯೋ ಆಯಾ ದೇವತೆಗಳನ್ನ ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಯಾರೆಲ್ಲ ಈ ವಿಶೇಷವಾದಂತ ಪುಣ್ಯಪ್ರದವಾದಂತ ಈ ಒಂದು ಪೂಜೆಯಲ್ಲಿ ಭಾಗವಹಿಸ್ತಾರೋ ಎಲ್ಲರಿಗೂ ಕೂಡ ಆ ಶನೇಶ್ವರ ಸ್ವಾಮಿಯ ಅನುಗ್ರಹ, ಅದೇ ರೀತಿ ಆ ಸ್ವಾಮಿಯ ಪೂರ್ಣ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹ ಬೇಡ. ಹಾಗಾಗಿ ಎಲ್ಲರೂ ಮೊಟ್ಟ ಮೊದಲನೇದಾಗಿ ಆ ಸಕಲ ವಿಘ್ನಗಳನ್ನ ನಿವಾರಣೆ ಮಾಡುವಂತ ವಿಘ್ನೇಶ್ವರನನ್ನ ಮಹಾಗಣಪತೇ ನಮಃ, ಮಹಾಗಣಪತೇ ನಮಃ ಅಂತ ಸ್ಮರಣೆ ಮಾಡಿಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಓಂ ಗಣಾನ
ಅಂತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ್ ಶೃಣ್ವನ್ನೋತಿಭಿಸ್ಸೇದಸಾದನಜ್ಞ ಸ್ವಾಹಾ. ತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ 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 ಸ್ವಾಹಾ.
ಏಕದಂತಾಯ
ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಧೀಮಹಿ